ನುಡಿದಂತೆ ನಡೆದ ನಮ್ಮ ವರ್ತೂರು ಸಂತೋಷ್ ಅಣ್ಣ ಅವರು, ಅವರ ಕುಟುಂಬಕ್ಕೆ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಸುಖ ಶಾಂತಿ ಕೊಡಲಿ. ಜನರಿಗೋಸ್ಕರ ಜನರಿಗಾಗಿ ಇವತ್ತೇನು ಬಸಪ್ಪನನ್ನು ಉಡುಗೊರೆಯಾಗಿ ನಮಗೆ ಕೊಟ್ಟಿದ್ದಾರೆ. ಜನ
ಬನ್ನಿ ಮಹೇಶ್ವರ, ಈ ಕಡೆ.
ಹೇಳ ಹಂಗೇನು ಏನ ನಿಮ್ಮ
ಸ್ವಲ್ಪ ಹಿಂದಕ್ಕೆ ನಿಂತು, ಸ್ವಲ್ಪ ಹಿಂದೆ ನಿಂತು, ನೀವು ಹಿಂದೆ ನಿಲ್ಲಿ.
ಹಾಂ, ಅಲ್ಲಿ.
ಇನ್ಸ್ಟಾಗ್ರಾಮಲ್ಲಿ, ಇನ್ಸ್ಟಾಗ್ರಾಮ್.
ಹೇಳ್ಬೇಕಣ್ಣ ನೀವೇ.
ಹಣ್ಣು ಮುರಿದ್ಬಿಡಿ.
ಹಂಗೆ ಮಾಡಿ, ಪರವಾಗಿಲ್ಲ.
ಬಾಯಲ್ಲಿ ಕೊಡಿ ಸರ್, ಬಾಯಲ್ಲಿ ಕೊಡಿ.
ಅಣ್ಣ, ಮೊಬೈಲ್ ಐತಣ್ಣ.
ನೀನೇ ಮಾಡ್ತೀನಿ. ಇಲ್ಲ, ನೀನು ಮಾಡಿ ಹೇಳ್ಬಿಟ್ಟು ಕೊಟ್ಬಿಡು.
ದೇವ್ರಿಗೆ ದೇವ್ರಿಗ ಬಸವನ್ ಬಿಡ್ತೀರಾ? ಮುದ್ರೆ ಹಾಕ್ಸ್ಬೇಕು.
ಗುರುಗಳು ಎಲ್ಲ ಮಾತಾಡ್ತಾರೆ.
ಹಾಂ.
ಇವಾಗ ನೀವು ಏನೈತ ಶನಿಮಾತ್ಮನ ಸ್ವಾಮಿ ಇದು ಒಂದು ಆಶ್ರಮ.
ಒಂದೇ ನಿಮಿಷ.
ನೋಡ್ಕೊಂಡವ್ರು ಅವ್ರಣ್ಣ ಒಬ್ರು ಯಾರು?
ಪಟ್ಟದನ ಕೊಡ್ತೋಣ ಪಾಲ್ಗಿಲ್ ಹಾಕ್ನ.
ಅಲ್ಲ, ನಾವು ಇದು ಆಗ ನಿಮ್ಮ ಬಸವೇಶ್ವರ ಊರಿನ ಮೇಲೆ ನೋಡೋಣ. ಏನಣ್ಣ, ಅದು ಇವಾಗ ಹೆಂಗಿದ್ರೆ ಹಂಗೆ ಗುರುಗಳು ಆಶೀರ್ವಾದ ಮಾಡಿ.
ತುಂಬಲ್ಲಿ
ಇನ್ನೂ ಗಿಡ ಕೂಡ ಮಾಡಿಲ್ಲಣ್ಣ. ಬೀಜ ಮಾಡಿಸಿ ಮುದ್ರೆ ಹಾಕುವಾಗ ಗುರುಗಳು ಏನು ಹೇಳ್ತಾರೆ, ಗುರುಗಳು ಹೇಳ್ದಂಗೆ ಅದನ್ನ ಇದು ಮಾಡಿ ಅಲ್ಲಣ್ಣ.
ಕೊಡೆ ಮಾಡಿಸ್ಬಿಡಿ. ಕೊಡೆ ಮಾಡಿಸಾದ್ಮೇಲೆ ಮುದ್ರೆಗೆ ಬಂದು ಗುರುಗಳಿಗೆ ಹೇಳಿ.
ಇವ್ರನ್ನೇ ಅಲ್ಲಿ ನಿಮ್ಮ ರಾಜಣ್ಣ ಅವರಲ್ಲ, ರಾಜಣ್ಣ ಮತ್ತು ಮಂಜಣ್ಣ ಅವ್ರನ್ನೇ ಕರೆದು ಹಿಂಗೆ ನಾವು ತಗೊಂಬಂದಿದ್ದೀವಿ, ಬೀಜ ಮಾಡಬೇಕು, ನಾವು ಸಂತೋಷಣ್ಣ ಹೇಳೋರು ಅಂತ ಹೇಳಿದ್ರೆ ಕೈಯಲ್ಲೇ ಮಾಡಿಸಲ್ಲ, ಮಿಷಿನಲ್ಲಿ ಹೊಡ್ಸಿ.
ನೋಡಪ್ಪ, ನಿನ್ನ ಒಂದು ಕ್ಷೇತ್ರಕ್ಕೆ ಶನಿಮಹಾತ್ಮನ ದೇವಸ್ಥಾನಕ್ಕೆ ನಿನ್ನ ಬಸವಣ್ಣನಾಗಿ ಪಡಿಬೇಕಂತೇಳಿ ಆ ಗ್ರಾಮದವರು ಬಂದು ಸಂತೋಷ್ ಅವರಿಂದ ದಾನವಾಗಿ ತಗೊಳ್ತಾ ಇದ್ದಾರೆ. ಇವ್ರ ಕಡೆಯಿಂದ ದಾನವಾಗಿ ಕೊಡಿಸ್ತಾ ಇದ್ದೀವಿ. ಅವರಿಗೆ ದಾರ ಎರೆದು ಕೊಡ್ತಾರೆ. ನೀನು ಆ ದೇವ್ರನ್ನ ಹೊತ್ಕೊಂಡು ಪ್ರಪಂಚಕ್ಕೆಲ್ಲ ಒಳ್ಳೇದು ಮಾಡಿ, ಈ ನಿನ್ನ ಭಕ್ತಾದಿಗಳಿಗೆಲ್ಲ ಕಷ್ಟ ಸುಖಕ್ಕೆ ಸ್ಪಂದಿಸಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ ಭಾಗಿಯಾಗಬೇಕು. ಒಪ್ಪಿದ್ಯಾ ಅಂತ ಗೊತ್ತಾಯಿತು, ಅದಕ್ಕೆ ದಾರೆ ಏರಿಸ್ತಾ ಇದ್ದೀನಿ.
ಈ ಕರು ಇನ್ನು ಮುಂದೆ ಭಗವಂತನ ಸನ್ನಿಧಾನಕ್ಕೆ ಹೋಗಿ ಭಗವಂತನ ಮೆರಿಲೆಂದು
ಈ ಕರು ಇನ್ನು ಮುಂದೆ ಭಗವಂತನ ಸನ್ನಿಧಾನಕ್ಕೆ ಹೋಗಿ ಭಗವಂತನಾಗಿ ಮೆರಿಲೆಂದು
ನಿಮ್ಮ ಹೆಸರು?
ಯೋಗೇಶ್, ಜನಸ್ನೇಹಿ ಯೋಗೇಶ್.
ಯೋಗೇಶ್ರವರಿಗೆ ದಾರಿ ಎರೆದು ಕೊಡ್ತಾ ಇದ್ದೀನಿ.
ಜನಸ್ನೇಹಿ ಯೋಗೇಶ್ ರವರಿಗೆ ದಾರೆ ಎರೆದು.
ದಾರಿ ಎರೆದು ಕೊಡ್ತಾ ಇದ್ದೀನಿ. ಇಟ್ಕೊಳ್ಳಿ ಹಾಗೆ ಗುರುಗಳೇ, ನೀವು ಹಾಕ್ಬಿಡಿ.
ಮುಗ್ದರೆ
ಮುಗ್ದರ ಮುಗ್ದ. ಹಾಂ
ಹಾಂ, ನೀವು ನೀನು ಇಳ್ಕೊಳಪ್ಪ ಕೆಳಗಡೆ ಕೆಳಗಡೆ ನೀನು ಕೈ ಹಿಡಿ,
ಅಣ್ಣ, ಅಣ್ಣ, ನೀವು ಕೈ,
ಕೈ ಹಿಡಿಬೇಕು,
ನೀನು ಕೈ
ಹಾಂ, ಕೈ ಹಿಡೀರಣ್ಣ.
ನೀವು ಕೈ ಹಿಡಿ.
ಹಿಡಿಬೇಕು, ಕೈ ಹಿಡಿ.
ಹಾಂ, ನೀವು ಕೈ ಹಿಡೀರಣ್ಣ
ಹಾಂ, ಅವ್ರ ಕೈ ಮೇಲೆ ಬೀಳು.
ಹಂಗೆ. ಹಾಂ, ಓ
ಸರ್, ನೀರು ಕೊಡಿ ಚೆನ್ನಾಗಿ.
ನೀರು ಬಾಟ್ಲ್ ಕೊಡಪ್ಪ.
ಬಿಟ್ಬಿಡೋಣ, ಹಾಲು ಬಿಟ್ಬಿಡ, ಕೈ ಬಿಟ್ಬಿಡ, ಕೈ ತೊಳ್ಕೊಳ್ಳಿ.
ಕೈ ತೊಳ್ಕೊಳ್ಳಿ.
ಇಂದ ವರುಣ್, ಈ ಪ್ಲೇಟ್ ಹಂಗೆ ಆ ಗಿಡದ ಹತ್ರ ತುಳಸಿ ಗಿಡ ಕಟ್ಬಿಡು. ಆ ಕಡೆ ಯಾವ್ದಾದ್ರು ಗಿಡ ಕಟ್ಟು.
ಎರಡು ಕೊಡಿ ನೀವು. ನೀವು
ನೀವು ಇಲ್ಲಿ ಕೂತ್ಕೊಳ್ಳಿ, ಸುಮ್ಮನೆ ಕೂತ್ಕೊಳ್ಳಿ, ಇಲ್ಲಿ ಕೂತ್ಕೊಳ್ಳಿ, ಪಾದ ನಮಸ್ಕಾರ ಮಾಡಿ.
ನಮಸ್ಕಾರ ಮಾಡ್ಕೊಳ್ಳಿ.
ಇದು ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಒಬ್ಬರದ್ದಾಗಲಿ ಆಮೇಲೆ ಕೂತ್ಕೊಳ್ಳಿ. ಹಂಗೆ ಎಡಬಲಕ ಕೂತ್ಕೊಳ್ಳಿ. ಶ್ರದ್ಧಾ ಭಕ್ತಿಯಿಂದ ಯಾವುದೇ ತೊಂದರೆಗೂ ಅವಕಾಶ ಕೊಡದಿರ ಸತ್ಯವಾಗಿ ನಡ್ಕೋತೀನಿ, ನೀನು ಬಂದು ನಮ್ಮ ಕ್ಷೇತ್ರನ ಉದ್ಧಾರ ಮಾಡು ಅಂತ ಕೇಳು. ಬಾಪ ಮುಂದೆ ಆಶೀರ್ವಾದ ಮಾಡು, ಬಾ ಬಾ ಮುಂದೆ ಬಾ, ಮುಂದೆ ಬಾ. ಅದೇ ತಳ್ಬೇಡಪ್ಪ, ತಳ್ಬೇಡಿ ತಳ್ಬೇಡಿ ತಳ್ಬೇಡಿ.
ಬೇಡ್ರಿ, ಹತ್ರ ಬೇಡ್ರಿ.
ಬಾಪ, ಬಾರೆ ಮುಂದೆ ಬಾರೆ, ಆಶೀರ್ವಾದ ಮಾಡು, ಬಾ, ಆಶೀರ್ವಾದ ಮಾಡು, ಬಾ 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 ಪಾದ ಇಡು. ಹಾಂ, ಇಟ್ಕೊಳ್ರಿ ಕೈನ ಹಂಗೆ.
ಹ್ಞೂ, ಸಾಕು ಸಾಕು.
ಹಾಂ, ಅಲ್ಲೇನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ ಬಲಪಾದನ. ಹಾಂ,
ಹೊರಗಡೆ ಕೊಡಿಸ್ಬಿಡು. ಸಂತೋಷ ಮಾಡ್ಕೊಳ್ಳಿ.
ಬನ್ನಿ, ಹೇಳಿ ನಿಮ್ಮ ಕೈಲಿ ಹಾಕ್ಬೇಡ, ಅವ್ರ ಕೈಲಿ.
ಹೇಳಿ ಇದು ಇಸ್ಕೊಡಿ.
ಸರಿ.
ನೀವು ತಿರುಗಿಸ್ಕೊಳ್ಳಿ.
ಹ್ಞೂ,
ಹ್ಞೂ ಹ್ಞೂ
ತಗೋ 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 ಅಲ್ಲಿ.
ಸರಿ.
ಸಿದ್ದು, ಅದ್ ಮನೇಲಿ ಕೊಟ್ಬಿಡಪ್ಪ.
ಸಿದ್ದು, ಕಿರಣ್ ಕೊಟ್ಬಿಡು, ಕಿರಣ್ ಏ ಪೊಲೀಸ್.
ಪೂಜೆ ಮಾಡಿ.
ಪೂಜೆ ಮಾಡು.
ಕೊಟ್ಬಿಡಿ, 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 ಕೊಟ್ಬಿಡಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನುಡಿದಂತೆ ನಡೆದ ನಮ್ಮ ವರ್ತೂರು ಸಂತೋಷ್ ಅಣ್ಣ ಅವರು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ, ಅಂದರೆ ಹೋದ ವರ್ಷ ಮಾರ್ಚಲ್ಲೇ ಅವರು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಟ್ಟು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಆಶೀರ್ವಾದ ಪಡ್ಕೊಂಡು ಅಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿ ಅವರಿಗೆ ಒಂದು ಹರಕೆನ ಇಟ್ಟಿದ್ರು. ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿಗೆ ಒಂದು ಬಸಪ್ಪನ ಬಿಡ್ತೀನಿ ಅಂತ. ಅದೇ ಮಾತಿನ ಪ್ರಕಾರವಾಗಿ ಇವತ್ತು ಅವ್ರು ಬಿಗ್ ಬಾಸಿಂದ ಬಂದ ನಂತರ ಕೂಡ ಅದೇ ಮಾತಿನ ಪ್ರಕಾರವಾಗಿ ಇವತ್ತು ಒಂದು ಗೋಮಾತೆಯನ್ನ ಅಂದರೆ ಬಸಪ್ಪನನ್ನ ನಮಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅವರ ಕುಟುಂಬಕ್ಕೆ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಸುಖ ಶಾಂತಿ ಕೊಡಲಿ. ಇವತ್ತೇನು ಅವ್ರು ಒಂದು ಬಸಪ್ಪನನ್ನ ನಮಗೆ ಕೊಟ್ಟಿದ್ದಾರೆ, ಇದೊಂದು ಲೋಕ ಕಲ್ಯಾಣಕ್ಕಾಗಿ ಅನಾಥರು, ನಿರ್ಗತಿಕರು, ಅಸಹಾಯಕರು, ರಸ್ತೆಯಲ್ಲಿ ಒಂದೊತ್ತು ಊಟ ಇಲ್ಲದೆ ನರಳ್ತಾ ಇರ್ತಕ್ಕಂಥ ಎಷ್ಟೋ ಅನಾಥ ಜನರನ್ನ ಸಾಕ್ತಾ ಇರ್ತಕ್ಕಂಥ ನಮ್ಮಂಥ ಆಶ್ರಮಗಳಿಗೆ ಇಷ್ಟೊಂದು ಒಲವಿರೋದು ತುಂಬ ಖುಷಿಯಾಗುತ್ತೆ. ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಲೋಕ ಕಲ್ಯಾಣದ ಕೆಲಸಗಳು ಬಸಪ್ಪನಿಂದ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡುವಂಥ ಪ್ರಯತ್ನ ನಾವು ಮಾಡ್ತೀವಿ. ಜೊತೆಗೆ ಇದಕ್ಕೆ ಜನರಿಗೋಸ್ಕರ, ಜನರಿಗಾಗಿ ಇವತ್ತೇನು ಬಸಪ್ಪನನ್ನ ಉಡುಗೊರೆಯಾಗಿ ನಮಗೆ ಕೊಟ್ಟಿದ್ದಾರೆ, ಜನಸ್ನೇಹಿ ಬಸಪ್ಪ ಅಂತಾನೆ ಒಂದು ನಾಮಕರಣ ಕೂಡ ನಾವು ಇವತ್ತು ಮಾಡ್ತಾ ಇದ್ದೀವಿ. ಆ ಹೆಸರಿನಿಂದನೇ ಇಡೀ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಸಮಾಜ ಸೇವೆಯನ್ನ ಮಾಡ್ಲಿಕ್ಕಾಗಿ ಬಸಪ್ಪನನ್ನ ನಾವು ನೇಮಕ ಮಾಡ್ತಾ ಇದೀವಿ. ಇಲ್ಲಿ ನಮ್ಮ ಆಶ್ರಮದಲ್ಲಾಗಿರ್ಬೋದು, ಫೌಂಡರ್ ಅಂತ ಆಗಲಿ, ಸಂಸ್ಥಾಪಕ ಅಂತ ಆಗಲಿ ಯಾರೂ ಇಲ್ಲ. ಇನ್ನು ಮುಂದಕ್ಕೆ ಬಸಪ್ಪ ಅವರೇ ಎಲ್ಲವನ್ನ ಮುಂದೆ ನಡೆಸ್ಕೊಂತ ಹೋಗ್ತಾರೆ. ಇದಕ್ಕೆ ವರ್ತೂರು ಸಂತೋಷ್ ಅಣ್ಣ ಅವರು, ನಮ್ಮ ಅಣ್ಣವರ ಆಶೀರ್ವಾದ ಸಿಕ್ಕಿದ್ದು ಭಾಳ, ಗೌಡಗೆರೆ ಸ್ವಾಮೀಜಿಯವರ ಆಶೀರ್ವಾದ ಸಿಕ್ಕಿದ್ದು ಭಾಳ ಸಂತೋಷ ಆಯಿತು ನಮಗೆ. ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಮಹೇಶ್ ಅಣ್ಣವರು, ಇಡೀ ಕರ್ನಾಟಕದ ಎಲ್ಲ ನನ್ನ ಅಣ್ಣಂದ್ರಿಗೂ ಕೂಡ, ನನ್ನನ್ನು ಇಷ್ಟಪಡೋರು, ಪ್ರೀತಿಸೋರು, ಆಶೀರ್ವಾದ ಮಾಡೋ ಪ್ರತಿಯೊಬ್ಬರಿಗೂ ಕೂಡ ನಾನು ಕೋಟಿ ಕೋಟಿ ನಮಸ್ಕಾರ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಸಂತೋಷ್ ಅಣ್ಣವ್ರಿಗೆ ನಾನು ಮನಸ್ಸಿನಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸಕ್ಕೆ ಇಷ್ಟಪಡ್ತೀನಿ. ನಮ್ಮ ಒಂದು ಆಶ್ರಮಕ್ಕೆ ಈ ಥರದೊಂದು ಉಡುಗೊರೆ ಕೊಡ್ತಾ ಇದ್ದೀರಾ, ಬಟ್ ನಮ್ಮ ಆಶ್ರಮದ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ, ಯಾಕೆ ಕೊಡ್ಬೇಕು ಅನಿಸ್ತು ತಮ್ಗೆ?
ಇಲ್ಲ, ನಿಮ್ಮ ಆಶ್ರಮಕ್ಕೆ ನಾನು ಬಂದಾಗ ಅಲ್ಲಿ ದನಗಳನ್ನ ಎಲ್ಲ ನೋಡಿದೆ. ನೋಡಿದಾಗ ಏನಂತಂದ್ರೆ, ಎಲ್ಲೋ ಸಮಾಜಮುಖಿ ಕೆಲಸ ಮಾಡೋ ಇದರಲ್ಲಿ ಅವತ್ತು ಭಾರಿ ಮೆರವಣಿಗೆ ಮಾಡ್ತಿದ್ವಿ ಊರಲ್ಲಿ, ದೇವ್ರುಗಳನ್ನೆಲ್ಲ ಕರೆಸಿ, ನಮ್ಮ ಓರಿಗಳನ್ನ ಕರೆಸಿ, ಎಲ್ಲೋ ಒಂದು ಒಳ್ಳೆ ಕಾರ್ಯ ನಡೀತೈತೆ ಅಂತಂದು ಅವಾಗ ನಮ್ಮ ಕೈ ಜೋಡಿಸಿ ಏನಣ್ಣ ನಾಲ್ಕಾರು ಜನಕ್ಕೆ ಒಳ್ಳೇದಾಗಲಿ ಅಂತಂದ್ರೆ ನಮ್ಮ ಇದನ್ನು ಇರಲಿ ಅಂತ ಇವತ್ತು ಬಸಪ್ಪನ ಇವ್ರ ಕ್ಷೇತ್ರಕ್ಕೆ ಒಂದು ಕ್ಷೇತ್ರ ಪಾಲಕನಾಗಿ ಏನನ ಎಲ್ಲಾರು ಎಷ್ಟೇ ನಿಮ್ಮ ವೈಮನಸ್ಸುಗಳಿರ್ಲಿ ಇನ್ನೊಂದಿರಲಿ, ಬಸಪ್ಪನ ಅಂತ ಬಂದಾಗ ಎಲ್ಲರೂ ತಲೆ ಬಾಗಲೇಬೇಕು. ಅದಕ್ಕೆ ಆಯಪ್ಪನೇನೆ ಎಲ್ಲ ಮುಂದಿಂದು ನಡೆ ಒಳ್ಳೆ ರೀತಿನಲ್ಲಿ ಮಾಡಲಿ ಅಂತ ಯಾವುದೇ ಉದ್ದೇಶಪೂರ್ವಕವಾಗಲಿ ಗೊತ್ತೋ ಗೊತ್ತಿಲ್ದಿರೋ ಯಾರಿಗೂ ಅನ್ಯಾಯ ಆಗದೆ ಇರೋ ರೀತಿನೆಲ್ಲ ಆಯಪ್ಪನ ಕಾಪಾಡಲಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಇದೇ 31ನೇ ತಾರೀಕು ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರಿಗೆ ಜಾತ್ರಾ ಮಹೋತ್ಸವವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಇಡೀ ಇತಿಹಾಸದಲ್ಲೇ ಕರ್ನಾಟಕದಲ್ಲೇ ಹೇಳಬೇಕು ಅಂದರೆ ಒಂದು ಅನಾಥಾಶ್ರಮದಲ್ಲಿ ಜಾತ್ರೆ ನಡೀತಾ ಇರೋದು ಎರಡನೇ ವರ್ಷದಲ್ಲಿ ಇದು ಫಸ್ಟ್ ಟೈಮ್ ನಡೀತಾ ಇರೋದು. ಸೊ ಎರಡನೇ ವರ್ಷ ಇವಾಗ ಒಂದು ಮೊದಲನೇ ವರ್ಷ ಕೂಡ ವರ್ತೂರು ಸಂತೋಷವನ್ನೇ ಮುಂದೆ ನಿಂತ್ಕೊಂಡು ಮಾಡಿಕೊಟ್ಟಿದ್ರು. ಈ ವರ್ಷ ಕೂಡ ನೀವೇ ಮುಂದೆ ನಿಂತು ನನಗೆ ಸಹಕಾರ ಕೊಡಬೇಕು, ಪ್ರೀತಿ ಕೊಡಬೇಕು. ಇಡೀ ಕರ್ನಾಟಕ ಜನರ ಆಶೀರ್ವಾದದ ಜೊತೆಗೆ ನಿಮ್ಮ ಆಶೀರ್ವಾದನೂ ನಂಗೆ ತುಂಬ ಬೇಕು.
ದೊಡ್ಡ ಮಾತು ಬರೋಣ.
ಪ್ರತಿ ವರ್ಷ ಪ್ರತಿ ವರ್ಷ.
ಈ ಸಲ ನೋಡಬೇಕು, ಸ್ವಲ್ಪ ಪ್ರೋಗ್ರಾಮ್ಸ್ ದೂರ ಬರ ಇದೆ, ಯಾವತ್ತಾದ್ರೂ ಒಂದಿನ ಬಂದು ಭೇಟಿ ಕೊಡ್ತೀನಿ.
Thanks ಅಣ್ಣ, ಒಳ್ಳೇದಾಗಲಿ ಎಲ್ರಿಗೂ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ವರ್ತೂರು ಸಂತೋಷ್ ಅಣ್ಣ ಅವ್ರಿಗೆ ಪ್ರತಿಯೊಬ್ಬರು ಆಶೀರ್ವಾದ ಮಾಡಿ. ಇನ್ನೂ ಅನೇಕ ದೇವಸ್ಥಾನಗಳಿಗೆ ಈ ರೀತಿ ಕೊಡುಗೆ ಕೊಡುವಂಥ ಶಕ್ತಿಯ ಭಗವಂತ ಕರುಣಿಸ್ಲಿ. ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೀಶ್ವರ ಒಳ್ಳೇದು ಮಾಡಿ.
ಇಲ್ಲಿ ಪೂಜೆ ಮಾಡಿ.
ಪೂಜೆ ಮಾಡಿ.